ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಮ್ಮುಗೆ ತಿರುಗಿ ಬಿದ್ಲಲ್ಲಪ್ಪ ರೇಷ್ಮಾ. ರೇಷ್ಮಾ ತೋಡಿದ ಕೆಡ್ಡಾಗೆ ಬಿದ್ದೇ ಬಿಟ್ಲಲ್ಲ ಅಮ್ಮು. ಹಾಗಿದ್ರೆ ಅಮ್ಮು ಜುಟ್ಟು ರೇಷ್ಮಾ ಕೈಯಲ್ಲಿ. ಆರಾಧನಾ ನಂಬೆ ಬಿಟ್ಲ ರೇಷ್ಮಾನ. ಗಂಡ ಹೆಂಡ್ತಿರ ನಡುವೆ ಹಗ್ಗ ಜಗ್ಗಾಟ. ಹಾಗಿದ್ರೆ ಇಲ್ಲಿ ಸುಶಾಂತ್ಗೆ ಪ್ರೆಗ್ನೆಂಟ್ ಆಗಿರೋದು ರೇಷ್ಮಾ ನಿಜಾನ ಸುಳ್ಳ ಅನ್ನೋ ವಿಶ್ವ ಆರಾಧನಾ ಮುಂದೆ ತೆರೆದುಕೊಳ್ತಾ ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಸುಶಾಂತ ರೇಷ್ಮಾ ಮಗುಗೆ ತಂದೆ ಆಗ್ತದಾನೆ ಅನ್ನೋ ವಿಷಯ ಗೊತ್ತಾದ್ರೂ ಕೂಡ ಇಲ್ಲಿ ಮಹೇಶ್ ಮತ್ತೆ ರೇವತಿ ಕರೆದ್ರು ಕೂಡ ನಾನು ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ, ನನ್ನ ಜೊತೆ ರೇಷ್ಮಾ ಕೂಡ ಇರ್ತಾಳೆ, ಯಾಕಂದ್ರೆ ಅವಳು ನನ್ನ ಗಂಡನ ಮಗುನ ಹೊತ್ಕೊಂಡಿದ್ದಾಳೆ, ಅಂದಮೇಲೆ ಅವಳು ಈ ಮನೇಲೇ ಇರಬೇಕು, ಇಬ್ರು ಕೂಡ ಈ ಮನೇಲೇ ಇರ್ತೀವಿ ಅಂತ ಹೇಳ್ತಾಳೆ. ಇದರಿಂದ ರೇವತಿ ಅವ್ರಿಗೆ ತುಂಬ ವಿಚಾರ ಆಗತ್ತೆ. ಅವರು ಕೂಡ ವಿಚಾರ ಮಾಡ್ಕೊಂಡೇ ಹೋಗ್ತಾರೆ. ಮನೆಗೆ ಹೋಗಿದ್ದೆ ಬರೀ ಮಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಅದರ ನಡುವೆ ಅಲ್ಲಿ ಸುಶಾಂತ ಫ್ರೆಂಡ್ ಬರ್ತಾರೆ ವಟಾರದಲ್ಲಿ. ಏನಾಯ್ತು ರೇವತಿ ಅಕ್ಕ, ಎಲ್ಲ ಒಳ್ಳೇದಾಯ್ತಾ, ಆರಾಧನ ಅವ್ರನ್ನ ಕರ್ಕೊಂಡು ಬರ್ಲಿಲ್ವಾ, ಹೇಗಿದೆ ಏನು ಎಂತು ಅಂತ ಎಲ್ಲ ವಿಚಾರ ಮಾಡಿದಾಗ ಏನು ಹೇಳುವುದು, ನನ್ನ ಮಗಳು ಆ ಮನೆಯಿಂದ ಬರಲ್ಲ ಅಂತ ಹೇಳ್ಬಿಟ್ಲು. ನಾನು ಎಷ್ಟು ಕೇಳ್ಕೊಂಡ್ರು ಕೂಡ ನಾನೂ ಇರ್ತೀನಿ, ಆ ಹುಡುಗಿನೂ ನನ್ನ ಜೊತೆ ಇರ್ತಾಳೆ, ನನ್ನ ಗಂಡನಿಂದ ಮೋಸ ಆಗಿದೆ, ಅವಳನ್ನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ, ನಾನು ಅಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಲು ಅಂತ ರೇವತಿಯವರು ಕಣ್ಣೀರು ಹಾಕ್ತಿದ್ರೆ. ಈ ಕಡೆ ನಿನ್ನ ಮಗಳಿಗೆ ಎಷ್ಟು ಕೊಬ್ಬಿರ್ಬೇಕು, ಬಾ ಅಂತ ಕರೆದ್ರು ಕೂಡ ಬರ್ಲಿಲ್ವಲ್ಲ, ಅಂತವಳ ಜೊತೆ ಇರ್ಬೇಕಾ ಅವಳು, ಎಷ್ಟು ಇರಬೇಕು ನಿನ್ನ ಮಗಳಿಗೂ ದಿಮಾಕು, ಕರೆದ್ರು ಬರ್ಲಿಲ್ವಲ್ಲ ಅಂತ ಮಹೇಶ್ ಅವ್ರು ಹೇಳ್ತಿದ್ರೆ ಈ ಕಡೆ ಹೊಡಿಯೋಕೆ ಮುಂದಾಗ್ಬಿಡ್ತಾರೆ ಕೋಪ ಬಂದು ಮಹೇಶ್ ಅವರು. ಆಗ ಅದೇ ಹುಡುಗ ತಡೀತಾರೆ ಸುಶಾಂತ್ ಫ್ರೆಂಡ್ ನಂತರ, ಯಾಕೆ ಹೊಡಿಯೋಕೆ ಹೋಗ್ತಿದ್ರ, ಅಲ್ಲಿ ಆರಾಧನಾ ಅವರು ಆ ರೀತಿ ಯೋಚನೆ ಮಾಡಿದ್ದಾರೆ ಅಂದ್ರೆ ಖಂಡಿತ ಒಳ್ಳೇದಕ್ಕೋಸ್ಕರನೇ ಯೋಚನೆ ಮಾಡಿರ್ತಾರೆ ಅಂತ ಅನ್ಸುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ರೇವತಿ ಅವ್ರು ಕೂಡ ನನ್ನ ಮಗಳು ಆ ರೀತಿ ಹೇಳಿದಾಳೆ ಅಂದ್ರೆ ಏನು ಮನ್ಸಲ್ಲಿ ಆಲೋಚನೆ ಮಾಡೇ ನಿರ್ಧಾರ ತಗೊಂಡಿರ್ತಾಳೆ, ಅವಳು ಏನೇ ನಿರ್ಧಾರ ತಗೊಂಡಿದ್ರು ಕೂಡ ಒಂದು ಒಳ್ಳೇದೇ ಆಗಿರತ್ತೆ ಅನ್ನೋ ವಿಶ್ವಾಸ ನನಗಿದೆ ಅಂತ ರೇವತಿ ಅವರು ಹೇಳ್ತಿದ್ದಾರೆ. ತದನಂತರ ಇಲ್ಲಿ ರೇಷ್ಮಾನ ಕರ್ಕೊಂಡು ಬಂದು ಗೆಸ್ಟ್ ರೂಮಲ್ಲಿ ಆರಾಧನಾ ಇರಿಸ್ತಿದ್ದಾಳೆ. ಜೊತೆಗೆ ಗೆಸ್ಟ್ ರೂಮಲ್ಲಿ ಇರಿಸ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ, ನಂಗೆ ಅರ್ಥ ಆಗತ್ತೆ ನಿನ್ನ ಮನ್ಸ್ಗೆ ಆಗ್ತಿರೋ ಘಾಸಿ ಏನು ಅಂತ ಅಂತ ಹೇಳ್ತಿದ್ದಾಳೆ ಇಲ್ಲಿ ಆರಾಧನಾ. ಆದರೂ ಕೂಡ ನೀನು ವಿಷಯ ಗೊತ್ತಾಗ್ತಿದ್ದಾಗೆ ಕೋಪ ಮಾಡ್ಕೋತೀಯ, ಸುಶಾಂತ್ನ ಬಿಟ್ಟು ಹೋಗ್ಬಿಡ್ತೀಯ ಅಂತ ಅನ್ಕೊಂಡಿದ್ದೆ, ಆದರೆ ನೀನು ಇಲ್ಲೇ ಉಳ್ಕೊಂಡೆ, ಜೊತೆಗೆ ನನ್ನನ್ನು ಕೂಡ ನಿನ್ನ ಜೊತೆನೇ ಉಳಿಸ್ಕೊಂಡೆ, ಇಂಥ ಹೆಣ್ಮಕ್ಳುಗಳನ್ನ ನಾನು ನೋಡೇ ಇಲ್ಲ ಅಂತ ರೇಷ್ಮಾ ಹೇಳ್ತಿದ್ರೆ. ನನ್ನ ಗಂಡನ ಮಗು ನಿನ್ಗೆ ಹೊಟ್ಟೆಲಿ ಬೆಳೀತದೆ, ನಿನ್ನ ಮಗುಗೆ ಅನ್ಯಾಯ ಆಗ್ಬಾರ್ದಲ್ವ, ನಿನ್ನನ್ನು ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ಈಗ ನೀನು ಪ್ರೆಗ್ನೆಂಟ್ ಪ್ರೆಗ್ನೆಂಟ ನೋಡ್ಕೋಬೇಕಾಗತ್ತೆ. ಜೊತೆಗೆ ನಾನು ಈ ಮನೆಯಿಂದ ಹೊರಟು ಹೋಗಿದ್ದಿದ್ರೆ ನನ್ನ ನಂಬಿರ್ತಕ್ಕಂಥ ಅತ್ತೆ ಮಾವಂಗೆ ನಾನು ದೊಡ್ಡ ದ್ರೋಹ ಮಾಡಿದಾಗ ಆಗ್ಬಿಡ್ತಿತ್ತು. ಸತ್ಯಕ್ಕೆ ಯಾವತ್ತೂ ಕೂಡ ಜಯ ಸಲ್ಲೇಬೇಕಲ್ವಾ, ಸತ್ಯ ಏನು ಅಂತ ತಿಳ್ಕೊಬೇಕು ಅಂದ್ರೆ ಎಲ್ಲ ಕೂಡ ನಿಧಾನವಾಗಿ ತಿಳ್ಕೊಬೇಕಾಗತ್ತೆ, ಸಮಯ ಬೇಕಾಗತ್ತಲ್ವ, ಧರ್ಮ ಯಾವತ್ತೂ ಗೆಲ್ಬೇಕಾಗತ್ತೆ. ಅಂದಮೇಲೆ ಸತ್ಯ ಎಲ್ಲಿರುತ್ತೋ ಅಲ್ಲಿ ಧರ್ಮಕ್ಕೆ ಜಯ ಸಿಕ್ಕೇ ಸಿಗತ್ತೆ ಅಂತ ಹೇಳಿ ಇಲ್ಲಿ ಆರಾಧನಾ ಹೊರಡ್ತಾಳೆ. ಸೂಕ್ಷ್ಮವಾಗಿ ಇಲ್ಲಿ ಸತ್ಯ ತಿಳ್ಕೊಳ್ಳೋ ಪ್ರಯತ್ನದಲ್ಲಿ ಸತ್ಯಾನ್ವೇಷಣೆಯಲ್ಲಿ ಇದ್ದೀನಿ ಅನ್ನೋ ಸತ್ಯವನ್ನ ಇಲ್ಲಿ ಆರಾಧನಾ ರೇಷ್ಮಾಗೆ ಮುಟ್ಟಿಸ್ತಾಳೆ. ಆದ್ರೆ ಆ ಕಡೆ ಪಾಪ ಧರ್ಮೇಂದ್ರ ಪ್ರಧಾನ್ ಅವರು ತುಂಬಾ ಆಲೋಚನೆ ಮಾಡ್ತಿದ್ದಾರೆ, ನನ್ನ ಮಗನಿಂದ ಎಂಥ ತಪ್ಪಾಗೋಯ್ತು, ಎಂಥ ತಪ್ಪು ಮಾಡಿಬಿಟ್ಟ ನನ್ನ ಮಗ, ನನ್ನ ಮಗನಿಂದ ಇಂಥ ಅನಾಹುತ ಆಗೋಯ್ತಲ್ಲ ಒಂದು ಹುಡುಗಿಗೆ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ರೆ. ನಂತರ ಈ ಕಡೆ ಸಾವಿತ್ರಿ ಅವ್ರನ್ನ ನೋಡ್ತಾರೆ. ಸಾವಿತ್ರಿ, ನನ್ನ ಸಮಾಧಾನ ಮಾಡೋಕ್ ಬರಬೇಡ ನೀನು ಅಂತ ಹೇಳ್ತಿದ್ರೆ ನಿಮ್ಗೆ ಹೇಗೆ ಸಮಾಧಾನ ಮಾಡಬೇಕು ಅಂತಾನೆ ನಿಜವಾಗ್ಲೂ ಕೂಡ ನನಗೆ ಗೊತ್ತಾಗ್ತಿಲ್ಲ ಅಂತ ಸಾವಿತ್ರಿ ಅವ್ರು ಕೂಡ ಹೇಳ್ತಿದ್ದಾರೆ. ನಮ್ಮ ಮಗ ಎಂಥ ತಪ್ಪು ಮಾಡಿಬಿಟ್ಟ ನೋಡು, ಯಾವುದೇ ಹೆಣ್ಮಗಳಾದ್ರೂ ಕೂಡ ತನ್ನ ಗಂಡ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ, ಅವಳ ಮಗುಗೆ ಕಾರಣಕರ್ತ ಆಗಿದ್ದಾನೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಯಾವುದೇ ಹೆಣ್ಮಗಳಾದ್ರೂ ಇರ್ತಾಳ. ಆದ್ರೆ ಈ ಮಗು ಎಲ್ಲೂ ಹೋಗದೆ ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ತು. ಎಷ್ಟು ನಂಬಿಕೆ ಇಟ್ಕೊಂಡಿದ್ದೆ ಅವನ ಮೇಲೆ, ಆದ್ರೆ ಇವನ್ ಏನ್ ಮಾಡ್ಬಿಟ್ಟ, ಎಂಥ ದ್ರೋಹ ಮಾಡ್ಬಿಟ್ಟ, ಅವ್ರ ಮನೆಯವ್ರು ಕರೆದ್ರು ಕೂಡ ನಾನು ಹೋಗೋದಿಲ್ಲ ಅಂತ ಹೇಳಿ ಆ ಮಗು ಇಲ್ಲೇ ಉಳ್ಕೊಂತು. ನೋಡು, ಟೇಟ್ ನನ್ನ ಸ್ನೇಹಿತ ಶಿವು ಬುದ್ಧಿನೇ ಇದೆ, ತಾಳ್ಮೆ ಸಹನೆಗೆ ಕಟ್ಟಿಟ್ಟ ಬುದ್ಧಿ ಆರಾಧನಾ. ಆದ್ರೆ ನಮ್ಮ ಮಗ ಇದ್ದಾನಲ್ವಾ, ಅವನೇ ಸರಿಯಾದ ಜೋಡಿ ಅಲ್ಲ ಈ ಮಗುಗೆ. ನಾನು ಅನ್ಕೊಂಡೆ ನನ್ನ ಸ್ನೇಹಿತಂಗೆ ನನ್ನಿಂದ ದ್ರೋಹ ಆಗಿದೆ, ಈ ಮಗುನ ತುಂಬ ಚೆನ್ನಾಗಿ ನೋಡ್ಕೋಬೇಕು, ಆ ಹುಡುಗಿ ಖುಷಿಯಾಗಿರ್ಬೇಕು, ಚಿಕ್ಕದ್ರಿಂದ ತುಂಬ ಕಷ್ಟ ಅನುಭವಿಸಿದೆ ಅಂತ. ಆದರೆ ನನ್ನಿಂದ ಮತ್ತೆ ಆ ಮಗುಗೆ ದ್ರೋಹ ಆಗೋಯ್ತು, ಎಂಥ ಮಗಂಗೆ ಜನ್ಮ ಕೊಟ್ಬಿಟ್ಟ, ಇಂಥ ಪಾಪದ ಕೆಲಸ ಮಾಡ್ತಾನೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಪ್ರೀತಿಸಿ ಹುಡುಗಿ ಮದುವೆ ಆಗಿ ಈಗ ಇನ್ನೊಂದು ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡು ಇನ್ಯಾವುದೋ ಮಗುಗೆ ಕಾರಣಕರ್ತ ಆಗ್ಬಿಟ್ನಲ್ಲ, ಏನು ಹೇಳಬೇಕು ನೋಡು. ಈ ಮಗು ನಮ್ಮ ಮನೆ ಮರ್ಯಾದೆ ತೆಗಿಬಾರ್ದು ಅಂತ ಯಾವ ರೀತಿ ನಮ್ಮ ಮರ್ಯಾದೆನ ಕಾಪಾಡಿದ್ಲು, ಆದ್ರೆ ಅಂಥವನ್ಗೆ ಇಂಥವ್ನ ಅಂತ ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ, ನನ್ನ ಮಗ ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ ಅಂತ ಸಾವಿತ್ರಿ ಅವ್ರು ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ಇಷ್ಟೆಲ್ಲ ಆದರೂ ಕೂಡ ನಿನಗೆ ನಿನ್ನ ಮಗ ತಪ್ಪು ಮಾಡಿಲ್ಲ ಅಂತಾನೆ ಅನ್ನಿಸ್ತಿದ್ಯಾ ಸಾವಿತ್ರಿ ಅಂತ ಕೇಳ್ತಿದ್ದಾರೆ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು. ಹೌದು, ನನ್ನ ಮಗ ಯಾವುದೇ ಕಾರಣಕ್ಕೂ ಈ ರೀತಿ ತಪ್ಪು ಮಾಡೋಕೆ ಸಾಧ್ಯನೇ ಇಲ್ಲ, ಪ್ರತ್ಯಕ್ಷವಾಗಿ ಕಂಡ್ರು ಕೂಡ ಪ್ರಮಾಣಿಸಿ ನೋಡಬೇಕು ಅಂತ ಹೇಳ್ತಾರೆ. ಹಾಗೆ ಪ್ರತ್ಯಕ್ಷವಾಗಿ ಕಂಡ್ರು ಕೂಡ ಪ್ರಮಾಣಿಸಿ ನೋಡ್ಬೇಕಾಗತ್ತೆ, ನನ್ನ ಮಗ ಅಂತ ತಪ್ಪನ್ನ ಮಾಡಿಲ್ಲ ಅಂತಾನೆ ವಾದ ಮಾಡ್ತಾರೆ ಸಾವಿತ್ರಿ ಅವರು. ತದನಂತರ ಈ ಕಡೆ ಆರಾಧನಾ ತುಂಬಾನೇ ಕುಸ್ತು ಹೋಗಿದ್ದಾಳೆ, ಈ ಕಡೆ ಕಣ್ಣೀರು ಹಾಕ್ತಾಳೆ, ಏನು ಮಾಡಬೇಕು ಏನು ಅಂತಾನೆ ಗೊತ್ತಾಗ್ತಿಲ್ಲ. ಹೊಟ್ಟೆ ಹಸ್ವಾಗುತ್ತೆ, ಊಟ ಮಾಡೋಕೆ ಹೋಗ್ತಾಳೆ, ಕೆಮ್ಮು ಶುರುವಾಗುತ್ತೆ. ತಕ್ಷಣ ಸುಶಾಂತ್ ಬರ್ತಾನೆ, ನಿಧಾನವಾಗಿ ಊಟ ಮಾಡಿ ಆರಾಧನಾ ಅವರೇ, ಯಾಕೆ ಅಂತ ಕೇಳ್ತಿದ್ರೆ ನೀವು ನನ್ನ ಮುಟ್ಟಬೇಡಿ ಅಂತ ತಳ್ತಿದ್ದಾಳೆ ಆರಾಧನಾ. ಯಾಕೆ ಯಾಕೆ ಈ ರೀತಿ ನಡ್ಕೋತಿದ್ರ, ದಯವಿಟ್ಟು ನಾನು ಮಾತನಾಡೋಕೆ ಅವಕಾಶ ಮಾಡಿಕೊಡಿ ಅಂತ ಸುಶಾಂತ್ ಹೇಳ್ತಿದ್ರೆ ಏನು ಅವಕಾಶ ಮಾಡಿಕೊಡ್ಬೇಕು, ಎಷ್ಟು ಸಾರಿ ಕೇಳಿದೆ ನಾನು, ದಯವಿಟ್ಟು ಏನೋ ನಿಮ್ಮ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ರ ಹೇಳಿ ಹೇಳಿ ಅಂತ. ಆದರೆ ನೀವು ಒಂದು ದಿನನಾದರೂ ಸತ್ಯ ಹೇಳಿದ್ರ ಇಲ್ಲ ಅಲ್ವಾ, ಈಗ ಮಾತಾಡೋಕೆ ಅವಕಾಶ ಮಾಡಿಕೊಡಿ ಅಂದರೆ ಏನು ಕೊಡೋದು? ನಿಮ್ಮ ಮಗು ಆ ಹುಡುಗಿ ಹೊಟ್ಟೆಲ್ ಬೆಳೀತಿದೆ ಅಂದಾಗ ನೀವು ಕೂಡ ಅವಳ ಮಾತನ್ನ ನಂಬ್ತೀರಾ? ನಾನು ಕೂಡ ಹೆದರ್ಕೊಂಡಿದ್ದೆ, ಅವಳು ಹೇಳ್ತಿರೋದೇ ನಿಜ ಇರ್ಬೋದೇನೋ ಅಂತ. ಖಂಡಿತ ನಾನು ಆ ತಪ್ಪನ್ನು ಮಾಡಿಲ್ಲ. ಅವಳು ಐವತ್ತು ಲಕ್ಷ ಕೊಟ್ಟರೆ ಹೊಟ್ಟೋಗ್ಬಿಡ್ತೀನಿ ಅಂತ ಹೇಳಿದ್ಲು, ಅದಕ್ಕೋಸ್ಕರ ಐವತ್ತು ಲಕ್ಷ ಕೊಟ್ಟೆ. ನನಗೆ ನಿಮ್ಮ ನನ್ನ ನಡುವೆ ಬಿರುಕು ಬರುವುದು ಇಷ್ಟ ಇರಲಿಲ್ಲ. ಆದರೆ ಅವಳು ಐವತ್ತು ಲಕ್ಷ ತಗೊಂಡು ಈ ರೀತಿ ಮಾಡ್ತಾಳೆ ಅಂತ ನನಗೆ ಗೊತ್ತಿರಲಿಲ್ಲ. ಖಂಡಿತವಾಗ್ಲೂ ಆ ಮಗು ತಂದೆ ನಾನಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ, ದಯವಿಟ್ಟು ನನ್ನನ್ನು ನಂಬಿ ಅಂತಿದ್ರೆ ಏನು ನಂಬೋದು? ಯಾವುದಾದ್ರೂ ಹೆಣ್ಮಗಳು ತನ್ನ ಮಗು ವಿಷಯದಲ್ಲಿ ಸುಳ್ಳು ಹೇಳೋಕ್ಕಾಗತ್ತಾ? ಪ್ರತಿಯೊಂದು ತಾಯಿ ಕೂಡ ತೋರ್ಸೋನೆ ಅಪ್ಪ ಅಂತ ಅನ್ಕೊಳ್ಳುತ್ತೆ ಮಗು. ಅಂಥದ್ರಲ್ಲಿ ಆ ಹುಡುಗಿ ಬಂದು ಮ ಪ್ರೆಗ್ನೆಂಟ್, ನಿಮ್ಮ ಮಗು ಆಗದೆ ಇದ್ರೂ ಕೂಡ, ನಿಮಗೆ ಪ್ರೆಗ್ನೆಂಟ್ ಆಗದೆ ಇದ್ರೂ ಕೂಡ ಮಗುಗೆ ನೀವು ತಂದೆ ಅಂತ ತೋರ್ಸೋಕ್ಕಾಗ ಯಾವ ತಾಯಿ ಕೂಡ ಅಂತ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ ಇಲ್ಲಿ ಆರಾಧನಾ. ಹಾಗಿದ್ರೆ ಏನು ಹೇಳ್ತಿದ್ರ? ಆದರೆ ಒಂದಂತೂ ಸತ್ಯ, ನಾನು ಅವಳ ಮಗುಗೆ ಕಾರಣಕರ್ತ ಅಲ್ಲ, ನಾನು ಅವಳ ಮಗು ತಂದೆ ಅಲ್ಲ, ದಯವಿಟ್ಟು ನನ್ನ ನಂಬಿ ಅಂತ ಹೇಳ್ತಾ ಇದ್ದಾನೆ ಸುಶಾಂತ್. ಆದರೂ ಕೂಡ ಇಲ್ಲಿ ಆರಾಧನಾ ಸುಶಾಂತ್ ಮಾತನ್ನ ನಂಬೋದಕ್ಕೆ ರೆಡಿನೇ ಇಲ್ಲ. ಆ ಕಡೆ ಅಮ್ಮು ರೇಷ್ಮಾ ರೂಮ್ಗೆ ಹೋಗಿದ್ದಾಳೆ. ಹೋಗ್ತಿದ್ದಾಗ ಈ ಕಡೆ ಬಾಯಿ ಮುಚ್ಚಿಬಿಡ್ತಾಳೆ. ಏನಕ್ಕ ಏನು ಮಾಡ್ತಿದ್ರ ನೀವು, ನಾನು ಪ್ರೆಗ್ನೆಂಟ್ ಅಂತ ಗೊತ್ತಿದೆ ಅಲ್ವಾ ನಿಮಗೆ ಅಂತ ಹೇಳಿದಾಗ, ಹೌದು ಗೊತ್ತಿದೆ, ಏನು ಹೇಳಿದ್ದೆ ನಾನು ಅಂದಾಗ, ಯಾಕಕ್ಕ ನಿಮಗೆ ಗೊತ್ತಿಲ್ವಾ ಅಂತ ಹೇಳಿದಾಗ, ನಂಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ಪ್ರೆಗ್ನೆಂಟ್ ಅಂತ ಹೇಳಿ ಮನೆಗೆ ಬಂದು ಐವತ್ತು ಲಕ್ಷ ದುಡ್ಡು ತೊಗೊಂಡು ಹೋಗಬೇಕು ಅನ್ನೋದು, ಆದರೆ ಇಲ್ಲಿ ಉಳ್ಕೊಳ್ಳೋದು ನನ್ನ ಪ್ಲ್ಯಾನ್ ಆಗಿರಲಿಲ್ಲ ಅಂತ ಅಮ್ಮು ಹೇಳ್ತಿದ್ರೆ, ಹೌದು ನಿಮ್ಮ ಪ್ಲ್ಯಾನ್ ಆಗಿರಲಿಲ್ಲ, ಆದರೆ ಆರಾಧನಾಗೆ ತೊಂದರೆ ಕೊಡೋದಲ್ವಾ ನಿಮ್ಗೆ ಮುಖ್ಯ, ಅಂದಮೇಲೆ ನಾನು ಈ ಮನೇಲಿದ್ದರೆ ನಿಮಗೂ ಕೂಡ ಒಳ್ಳೇದೇ ಆಗತ್ತಲ್ವಾ, ಅಂದಮೇಲೆ ನೀವ್ಯಾಕೆ ಈ ರೀತಿ ಆಡ್ತಿದ್ರ, ಖಂಡಿತ ಎಲ್ಲ ಒಳ್ಳೇದಾಗತ್ತೆ ಬಿಡಿ, ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾಳೆ ರೇಷ್ಮಾ. ಏನು ಹೇಳ್ತಿದ್ಯಾ ನೀನು, ಐವತ್ತು ಲಕ್ಷ ತಗೊಂಡು ಹೋಗ್ಬೇಕಿತ್ತಲ್ವಾ ಅಂತ ಅಮ್ಮು ಹೇಳ್ತಿದ್ರೆ, ಏನಾಕ ನೀವು ಐನೂರು ಕೋಟಿ ಆಸ್ತಿ ಇದೆ ಅಂಥದ್ರಲ್ಲಿ ಐವತ್ತು ಲಕ್ಷ ತಗೊಂಡು ನಾನು ಹೋಗ್ತೀನಿ ಅಂತ ನೀವು ಹೇಗೆ ಯೋಚನೆ ಮಾಡಿದ್ರಿ ಅಂತ ರೇಷ್ಮಾ ಹೇಳ್ತಿದ್ದಾಗ ಇಲ್ಲಿ ಅಮ್ಮುಗೆ ಶಾಕ್ ಆಗ್ತದೆ. ಫೈನಲಿ ಅಮ್ಮು ಮಾಡಿದ ಪ್ಲಾನ್ ಉಲ್ಟಾ ಹೊಡೆದಿದೆ. ಇಲ್ಲಿ ರೇಷ್ಮಾ ಕೆಡ್ಡಾಗೆ ಬಿದ್ದಿರೋ ಅಮ್ಮು ಖಂಡಿತವಾಗ್ಲೂ ಎಲ್ಲರ ಮುಂದೆ ಲಾಕ್ ಆಗೋ ಎಲ್ಲ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಅಮ್ಮು ಸಿಕ್ಕಿ ಬೀಳ್ತಿದ್ದಾಗೆ ಕತೆಗೆ ತೆರೆ ಬೀಳುತ್ತೆ. ಹಾಗಿದ್ರೆ ಹೇಗಿರುತ್ತೆ ಕ್ಲೈಮ್ಯಾಕ್ಸ್ ಸಂಚಿಕೆಗಳು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ.